ಹಲೋ ಎವ್ರಿವನ್, ಹತ್ತೊಂಬತ್ತನೇ ಪ್ರಶ್ನೆಯನ್ನ ನೋಡೋಣ. ಮೀಥೇನ್ನ ಎಲೆಕ್ಟ್ರಾನ್ ಚುಕ್ಕಿ ರಚನೆಯನ್ನು ಬರೆಯಿರಿ. ಮೀಥೇನ್ ಅಂತ ಅಂದ್ರೆ ಸಿ ಎಚ್ ಫೋರ್, ಅಂದ್ರೆ ಒಂದು ಕಾರ್ಬನ್ ನಾಲ್ಕು ಹೈಡ್ರೋಜನ್ನ ಜೊತೆಗೆ ಬಂಧವನ್ನ ಉಂಟು ಮಾಡ್ತಾ ಇರತ್ತೆ. ಈಗ ಕಾರ್ಬನ್ನ ಪರಮಾಣು ಸಂಖ್ಯೆ ಆರು, ಸೊ ಎಲೆಕ್ಟ್ರಾನ್ ವಿನ್ಯಾಸ one s two, two s two, two p two ಅಂತ ಇರತ್ತೆ. ಅಂದ್ರೆ ಅತ್ಯಂತ ಹೊರ ಕವಚದಲ್ಲಿ ನಾಲ್ಕು ವೇಲೆನ್ಸ್ ಎಲೆಕ್ಟ್ರಾನ್ಗಳನ್ನ ಹೊಂದಿದೆ. ಇನ್ನು ಹೈಡ್ರೋಜನ್ ಪರಮಾಣು ಸಂಖ್ಯೆ ಒಂದು, ಸೊ ಅದು ಒನ್ ಎಸ್ ಒನ್ ಆಗಿರತ್ತೆ. ಈ ರೀತಿ ನಾಲ್ಕು ಹೈಡ್ರೋಜನ್ಗಳು ಕಾರ್ಬನ್ನ ಸುತ್ತ ಈಗ ನಾಲ್ಕು ವೇಲೆನ್ಸ್ ಎಲೆಕ್ಟ್ರಾನ್ಗಳಿದೆ. ಆ ವೇಲೆನ್ಸ್ ಎಲೆಕ್ಟ್ರಾನ್ಗಳು ಹೈಡ್ರೋಜನ್ನ ಎಲೆಕ್ಟ್ರಾನ್ನ ಜೊತೆಗೆ ಬಂಧವನ್ನ ಉಂಟು ಮಾಡ್ತಾ ಇರತ್ತೆ. ಇವೆರಡು ಬಂಧವನ್ನ ಉಂಟು ಮಾಡ್ತಾ ಇರತ್ತೆ. ಹಾಗಾಗಿ ಇಲ್ಲಿ ಒಂದಾಯ್ತು. ಅದೇ ರೀತಿ ಈ ಹೈಡ್ರೋಜನ್ನ ಎಲೆಕ್ಟ್ರಾನ್ ಮತ್ತೆ ಕಾರ್ಬನ್ನ ಈ ಎಲೆಕ್ಟ್ರಾನ್ ಬಂಧವನ್ನ ಉಂಟು ಮಾಡ್ತಾ ಇರತ್ತೆ. ಇಲ್ಲಿ ಕಾರ್ಬನ್ ಅನ್ನ ಬ್ಲೂ ಇಂಕಿನಿಂದ ತೋರಿಸಿದೀನಿ. ಇದು ಕಾರ್ಬನ್ನ ಎಲೆಕ್ಟ್ರಾನ್ಗಳು. ಹಾಗೆ ಈ ಹೈಡ್ರೋಜನ್ ಮತ್ತೆ ಕಾರ್ಬನ್ನ ಈ ಪರಮ ಎಲೆಕ್ಟ್ರಾನ್ಗಳು ಸೇರಿ ಬಂಧವನ್ನ ಉಂಟು ಮಾಡತ್ತೆ. ಹಾಗೆ ಈ ಎಲೆಕ್ಟ್ರಾನ್ ಮತ್ತೆ ಹೈಡ್ರೋಜನ್ನ ಎಲೆಕ್ಟ್ರಾನ್, ಈ ಎಲೆಕ್ಟ್ರಾನ್ ಸೇರಿ ಬಂಧವನ್ನ ಉಂಟು ಮಾಡ್ತಾ ಇರತ್ತೆ. ಹೀಗೆ ಒಂದು ಕಾರ್ಬನ್ ನಾಲ್ಕು ಹೈಡ್ರೋಜನ್ನ ಜೊತೆಗೆ ಬಂಧವನ್ನ ಉಂಟು ಮಾಡ್ತಾ ಇದೆ. ಇದು ಕಾರ್ಬನ್ ಮತ್ತೆ ಹೈಡ್ರೋಜನ್ ನಿಂದ ಉಂಟಾಗುವಂತಹ ಮೀಥೇನ್ನ ಚುಕ್ಕಿ ರಚನೆ ಆಗಿರತ್ತೆ.